ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯ ಕಿಲ ಶಕ್ತಿಧರಸ್ವಧಾಮ್ನಾಂ ಅನ್ಯಾಂಶ್ಚ ಹಸ್ತಶ್ರವಣತ್ವಗಾಧೀನ್ ಪ್ರಾಣಾನ್ನಮೋ ಭಗವತೆ ಭಗವತೆ ಪುರುಷಾಯ ತುಭ್ಯಂ. ನ ಗುರೋರಧಿಕಂ ತತ್ವಂ ನ ಗುರೋರಧಿಕಂ ತಪಃ ತತ್ವಜ್ಞಾನಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಬದುಕಿನ ಪಯಣದಲ್ಲಿ ಮನುಷ್ಯ ಅನೇಕ ವಿಧವಾಗಿರತಕ್ಕಂತಹ ಪಾತ್ರಗಳನ್ನು ನಿರ್ವಹಿಸ್ತಾನೆ. ಅಪ್ಪ ಅಮ್ಮನ ಜೊತೆಯಲ್ಲಿ ಹೇಗೆ ಇರಬೇಕು, ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುವಾಗ ಹೇಗೆ ಬದುಕಬೇಕು, ಬಂಧುಗಳ ಜೊತೆಯಲ್ಲಿದ್ದಾಗ ಹೇಗೆ ಇರಬೇಕು ಎಂಬತಕ್ಕಂತಹ ಕೆಲವೊಂದು ಮಾತುಗಳುಂಟು ಹಿರಿಯರದ್ದು. ಎಲ್ಲಿ ಯಾವ ಕಾಲದಲ್ಲಿ ಹೇಗೆ ವರ್ತಿಸಬೇಕು ಅಂತಕ್ಕಂಥದ್ದನ್ನು ಅಷ್ಟು ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಆ ಕಾಲಘಟ್ಟದಲ್ಲಿ ನಾವು ನೋಡುವಾಗ ಹೆಚ್ಚಿನದಾಗಿ ನಮಗೆ ಒಂದು ಎರಡು ಶಬ್ದಗಳಲ್ಲಿ ಅತ್ಯಂತ ಪವಿತ್ರವಾಗಿರತಕ್ಕಂಥ ಒಂದು ಸಂದರ್ಭ ಯಾವುದು ಅಂತಂತ ಹೇಳಿದ್ರೆ ಒಂದು ಸ್ನೇಹ ಅಂತ ಹೇಳಿ. ಸ್ನೇಹಕ್ಕೆ ಅದರದ್ದೇ ಆಗಿರತಕ್ಕಂತಹ ಪಾವಿತ್ರ್ಯತೆ ಉಂಟು. ಆ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಹೋದಾಗ ಮಾತ್ರ ಅದಕ್ಕೊಂದು ಶಕ್ತಿ ಬರಲಿಕ್ಕೆ ಸಾಧ್ಯ. ಅಂದರೆ ಈಗ ಸ್ನೇಹ ಅಂತಕ್ಕಂಥದ್ದು ಏನಾಗಿದೆ ಅಂತಂತ ಹೇಳಿದ್ರೆ ಅದರ ಗಾಡಿ ಲಗಾಡಿ ಎದ್ದು ಹೋಗ್ಬಿಟ್ಟಿದೆ. ಅದು ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟು ಕೆಸರಿನಲ್ಲಿ ಒದ್ದಾಡ್ತಿದೆ. ಅಂದರೆ ಅದನ್ನು ಮುಂದಕ್ಕೆ ಪುಷ್ ಮಾಡಿಕೊಂಡು ಸರಿಯಾಗಿ ಹೋಗ್ತಕ್ಕಂತಹ ಮನಸ್ಥಿತಿಗಳು ಸರಿಯಾಗಿಲ್ಲ ಅಂತ ಹೇಳಿ. ಅದರದ್ದು ಒಂದು ಗೇರ್ ಬಾಕ್ಸ್ ಹಾಳಾಗೋಗಿದೆಯೋ ಅಥವಾ ಕ್ಲಚ್ಚೇ ಹಾಳಾಗೋಗಿದೆಯೋ ಅಥವಾ ಎಕ್ಸಿಲೇಟ್ರೇ ಹಾಳಾಗೋಗಿದೆಯೋ, ಹಾಳಾಗೋಗಿದೆ. ಅದನ್ನು ಸರಿಯಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಆ ಮನಸ್ಥಿತಿ ಸರಿಯಾಗಿಲ್ಲ. ಅದಕ್ಕೆ ಸರಿಯಾದ ಆಯಿಲ್ ಹಾಕಲಿಲ್ಲ, ಸರಿಯಾಗಿ ಅದನ್ನು ಜನರಲ್ ಸರ್ವಿಸ್ ಮಾಡಲಿಲ್ಲ ಅಂತ ಅರ್ಥ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ನೋಡುವಾಗ ಏನಾಗಿದೆ ಅಂತಂತಕ್ಕಂಥದ್ದನ್ನು ನೋಡಿದ್ರೆ ಒಂದು ಅತ್ಯುತ್ತಮವಾಗಿರತಕ್ಕಂಥ ಒಂದು ಮಾತು ಬರುತ್ತದೆ. ನೀತಿ ಶತಕದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ ಸ್ನೇಹಿತರಾಗಿರ್ತಕ್ಕಂಥವರು ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು, ಯಾವ ಸಂದರ್ಭದಲ್ಲಿ ತನ್ನ ಸ್ನೇಹಿತನಿಗೆ ಯಾವ ರೀತಿಯಲ್ಲಿ ಅವನು ವರ್ತಿಸಬೇಕು ಅಂತಕ್ಕಂಥದ್ದನ್ನ ಅಷ್ಟು ಚೆನ್ನಾಗಿ ಹೇಳಿರ್ತಕ್ಕಂಥದ್ದು. ಏನು ಅಂತಂತ ನಾವು ನೋಡ್ಲಾಗಿ, ಪಾಪಾನ್ ನಿವಾರಯತೆ ಯೋ ಜಗತಿ ಹಿತಾಯ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಆಪದ್ಗತಂಚ ನ ಜಹಾತಿ ದದಾತಿ ಕಾಲೇ ಸನ್ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ ಅಂತ ಹೇಳಿ. ಸಂತರು ಅಂದರೆ ಜ್ಞಾನಿಗಳಾಗಿರತಕ್ಕಂಥವ್ರು ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ? ಅಪ ಪಾಪಾನ್ ನಿವಾರಯತಿ, ನಿನ್ನ ಸ್ನೇಹಿತ ಏನಾದರೂ ಮಾಡಬಾರದೇ ಇರತಕ್ಕಂಥ ಒಂದು ದೋಷವನ್ನು ಅಥವಾ ಒಂದು ಪಾಪವನ್ನು ಮಾಡಿಬಿಟ್ಟಿರ್ತಾನೆ. ಅಲ್ಲ, ಮನುಷ್ಯ ಅಂದ ಮೇಲೆ ಪಾಪವನ್ನು ಮಾಡದೆ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪಾಪವನ್ನು ಅವನ ಅನ್ನ ತಿಂತಾ ಇದ್ದಾನೆ ಅಂತ ಹೇಳಿ ಆದರೆ ಅವನು ಪಾಪವನ್ನು ಮಾಡಿಯೇ ತಿಂತಾ ಇದ್ದಾನೆ ಅಂತ ಅರ್ಥ. ಪಾಪವನ್ನು ಮಾಡದೆ ಯಾವ ಮನುಷ್ಯ ಕೂಡ ಭೂಮಿಯ ಮೇಲೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪಾಪ ಯಾವ ಪ್ರಮಾಣದಲ್ಲಾಯಿತು, ಯಾವ ರೀತಿ ಪಾಪ ಆಯಿತು, ಅದಕ್ಕೆ ಬೇಕಾಗಿರತಕ್ಕಂಥ ಪ್ರಾಯಶ್ಚಿತ್ತಾದಿ ವಿಧಾನಗಳನ್ನು ಅವನು ಮಾಡಿಕೊಡ್ಬಿಟ್ಟು ಅದನ್ನು ಮಾಡ್ತಾ ಇದ್ದಾನೋ ಅಂತಕ್ಕಂಥದ್ದು ಕೂಡ ಗಣನೀಯವಾಗಿ ನಾವು ಲಕ್ಷ್ಯಕ್ಕೆ ತೆಗೆದುಕೊಳ್ಬೇಕಾಗಿರತಕ್ಕಂಥದ್ದು. ಹಾಗಾಗಿ ಇಲ್ಲಿ ಅಕಸ್ಮಾತ್ ಏನೋ ಅವನ ಒಂದು ಸಮಯಕ್ಕೆ ಯಾವುದೋ ಒಂದು ಕೆಟ್ಟ ಸಮಯದಲ್ಲಿ ಅವನು ಮಾಡಬಾರದೇ ಇರತಕ್ಕಂಥ ಪಾಪವನ್ನು ಮಾಡಿದ್ರೆ ಅದನ್ನು ಎಲ್ಲರ ಮುಂದೆ ನೀನು ಬಾಯಿ ಬಿಚ್ಚಲಿಕ್ಕೆ ಹೋಗ್ಬೇಡ. ನೀನೇನು ಪ್ರಜಾವಾಣಿ ಪತ್ರಿಕೆಯ? ಯಾಕಪ್ಪ ಪಾಪ ಅವನು ಏನೋ ಒಂದು ಸಂದರ್ಭದಲ್ಲಿ ಆಗಿರ್ತದೆ, ಅದನ್ನು ಹೇಳಬೇಡ. ಅದನ್ನು ಪಾಪ ಆ ರೀತಿ ಇದ್ರೆ ಅದನ್ನು ಮುಚ್ಚಾಕು ಅದನ್ನು, ಅಥವಾ ಅದನ್ನು ನಿವಾರಿಸಲಿಕ್ಕೆ ಏನ್ ಬೇಕೋ ಯೋಜಗತೆ ಹಿತಾಯ, ಒಳ್ಳೆಯ ಹಿತವಚನಗಳನ್ನ, ಹಿತ ನುಡಿಗಳನ್ನ, ಒಳ್ಳೆಯ ಮಾತುಗಳನ್ನ ಹೇಳಿಬಿಟ್ಟು ಅವನ ದಾರಿ ಏನು ತಪ್ಪಿರ್ತದೋ ಆ ಹಳಿಯನ್ನ ಸುಸ್ಥಿತಿಗೆ ತಗೊಂಡ್ ಬಾ. ಇನ್ನು ಗುಹ್ಯಂ ನಿಗೂಹತಿ, ಏನೋ ಅವನ ಆ ರೀತಿ ದೋಷಗಳಿರ್ತದೋ ಅದು ಎಲ್ಲರ ಮುಂದೆ ಹೇಳ್ಕೊಂಡ್ಬಿಟ್ಟು ಗೊತ್ತಾ ನಿನಗೆ? ಏನೋ ಈ ಉಳಿದ ಜನರ ಸ್ನೇಹಿತರು ಸೇರಿರ್ತಾರೆ, ಅಲ್ಲ ಅವನು ಹಂಗೆ ಮಾಡ್ದ, ಅಲ್ಲ ಏನು ದರಿದ್ರತೆಯಪ್ಪ ಅವನದು, ಇನ್ನು ಅಂಥವನನ್ನು ನಾವು ಹತ್ರಕ್ಕೆ ಸೇರಿಸಲೇಬಾರ್ದು. ಏನಪ್ಪ ನೀನು ಹತ್ರಕ್ಕೆ ಸೇರಿಸೋದು ಬಿಡೋದು? ನೀನು ಈ ರೀತಿಯಲ್ಲಿ ಅವನ ಬಗ್ಗೆ ಹೇಳ್ಕೊಳ್ತಾ ಹೋದರೆ ನೀನು ಕರ್ಮಕ್ಕೆ ಯಾವ ಕರ್ಮಕ್ಕೆ ಸ್ನೇಹಿತನಯ್ಯ? ಏನು ಗುಹ್ಯಂ ನಿಗುಹತಿ ಅಂದರೆ ಅವನು ಮಾಡಿರ್ತಕ್ಕಂಥದ್ದು ಏನೋ ಅಪ್ಪಿತಪ್ಪಿ ಮಾಡಿದಾನೆ, ಅದನ್ನು ಮುಚ್ಚಾಕ್ಬಿಡು, ಅದನ್ನು ಸುಮ್ಮನಿರು, ಹೇಳಲಿಕ್ಕೆ ಹೋಗ್ಬೇಡ, ಅದನ್ನು ಗುಹ್ಯವಾಗಿಟ್ಬಿಡು. ಮತ್ತೇನ್ ಮಾಡ್ಬೇಕು ಹಾಗಾದ್ರೆ? ಗುಣಾನ್ ಪ್ರಕಟೀಕರೋತಿ, ಅವನ ಒಳ್ಳೆಯ ಗುಣಗಳನ್ನ ಇನ್ನೊಬ್ಬರ ಮುಂದೆ ಹೇಳ್ಕೊಂಡು ತಿರ್ಗಯ್ಯ, ನಿನ್ನ ನಾಲ್ಗೆಗೆ ಲಕ್ವಾಗಿಕ್ಕೋ ಹೊಡಿತದ? ಹೊಡೆಯೋದಿಲ್ಲ ತಾನೆ. ಅವನ ಒಳ್ಳೆಯ ವಿಷಯಗಳನ್ನು ಹೇಳು, ಪಾಪ ಅವನು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿರ್ತಾನೆ, ಆ ಒಳ್ಳೆಯ ವಿಷಯಗಳನ್ನು ಹೇಳ್ಕೋ, ಭಗವಂತ ನಿನಗೂ ಕೂಡ ಅದನ್ನು ನಿನಗೆ ಅನುಗ್ರಹ ಮಾಡ್ತಾನೆ. ಅದನ್ನು ಬಿಟ್ಬಿಟ್ಟು ಅವನು ಏನೋ ಒಂದು ಪುಡಿ ಹಿಡಿಯೋ ಕೆಲಸ ಯಾವಾಗಲೂ ಒಂದು ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಏನಾದರೂ ಅಯ್ಯೋ ಹಿಂಗೆ ಮಾಡಿದ್ದಾನೆ ಹಂಗೆ ಮಾಡಿದ್ದಾನೆ ಅಂತ ಹೇಳ್ಕೊಂಡ್ಬಿಟ್ಟು ನೀನೇ ಒಂದು ಡಂಗುರ ಸಾರ್ಕೊಂಡು ತಿರುಗಾಡ್ತಾ ಇದ್ದರೆ ನೀನು ಯಾವ ಕರ್ಮಕ್ಕೆ ಸ್ನೇಹಿತನಪ್ಪ? ಅಷ್ಟು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತದೆ. ಪಾಪಾನ್ ನಿವಾರಯತೆ, ಅವನ ದೋಷಗಳನ್ನು ಅವನ ಪಾಪವನ್ನು ದೂರ ಮಾಡಬೇಕು. ಯೋಜಗತೆ ಹಿತಾಯ, ಒಳ್ಳೆಯ ಹಿತವಚನಗಳನ್ನು ಹೇಳಬೇಕು, ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ಸಂದರ್ಭಗಳನ್ನು, ಒಳ್ಳೆಯ ನೋಡಿ ಎಷ್ಟೋ ಮಾತುಗಳಿವೆ, ಎಷ್ಟೋ ಸಂದರ್ಭಗಳಿವೆ, ಎಷ್ಟೋ ಉದಾಹರಣೆಗಳನ್ನು ಕೊಟ್ಟು, ಪ್ರಕೃತಿಯಲ್ಲಿ ಎಷ್ಟೋ ಉದಾಹರಣೆಗಳನ್ನು ಕೊಟ್ಟು ಅವನಿಗೆ ಮಾತುಗಳನ್ನು ಹೇಳಲಿಕ್ಕಿದೆ, ಅವುಗಳನ್ನೆಲ್ಲ ಹೇಳು. ಇನ್ನು ಗುಹ್ಯಂ ನಿಗೂಹತಿ, ಗುಣಾನ್ ಪ್ರಕಟೀಕರೋತಿ, ಅವನ ಗುಣಗಳನ್ನ, ಒಳ್ಳೆಯ ಗುಣಗಳನ್ನ 10 ಜನ ಅಲ್ಲ 100 ಜನರ ಮುಂದೆ ಹೇಳ್ಕೊಂಡು ತಿರುಗಾಡಯ್ಯ. ಯಾರೇ ಆಗಲಿ, ಮನುಷ್ಯ ಅಂತಕ್ಕಂಥವನು ಮೊದಲು ಮನುಷ್ಯ ಅಂತಂದ್ರೆ ಏನು ಅನ್ನೋದೇ ಕೆಲವರಿಗೆ ಗೊತ್ತಿಲ್ಲ. ಮನುಷ್ಯ ಅನ್ನೋದನ್ನು ಮರೆತು ಬಿಟ್ಟು ಕ್ರೂರವಾಗಿರತಕ್ಕಂಥ ಮೃಗಗಳಾಗಿ ವರ್ತನೆ ಮಾಡ್ತಕ್ಕಂಥದ್ದು ಮನುಷ್ಯನ ಚರಿ ಆಗೋಗ್ಬಿಟ್ಟಿದೆ ಇವಾಗ. ಗುಣಾನ್ ಪ್ರಕಟೀಕರೋತಿ ಆಪದ್ಗತಂಚ ನ ಜಹಾತಿ. ಅಂದ್ರೆ ಆಪತ್ ಕಾಲದಲ್ಲಿ ಅವನೇನಾದರೂ ಇದ್ದಾಗ ಸೂಕ್ಷ್ಮವಾಗಿ ನೀನೇ ಅರ್ಥ ಮಾಡ್ಕೊಂಡ್ಬಿಡ್ಬೇಕು ಮೊದಲು. ಅಲ್ಲ, ಅವನು ಆಪತ್ಕಾಲದಲ್ಲಿದ್ದಾನೆ, ಆಪತ್ಕಾಲದಲ್ಲಿದ್ದಾನೆ ಅಂತ ಹೇಳಿ ನಿನ್ನ ಉಳಿದ ಸ್ನೇಹಿತರು ಬಂದ್ಬಿಟ್ಟು ನಿನಗೆ 10 ಜನ ಸ್ನೇಹಿತರು ಹೇಳೋವರೆಗೂ ನೀನೇನು ಬ್ರೆಡ್ ಬಿಸ್ಕೆಟ್ ತಿಂತಾ ಇದ್ದೀಯಾ, ಏನು ಮಾಡ್ತಾ ಇದ್ದೀಯಪ್ಪ ನೀನು? ಮತ್ತಿನ್ ನೀನು 10 ಜನ ಹೇಳೋವರೆಗೂ ಕೂಡ ನಿನ್ನ ತಲೆಯಲ್ಲಿ ಬರೋದಿಲ್ಲ ಅಂತಂತ ಹೇಳಿ ಆದರೆ ನೀನು ಅಪ್ರಯೋಜಕ ಪ್ರಾಣಿ, ನೀನು ಸ್ನೇಹಿತನಾಗಿರ್ಲಿಕ್ಕೆ ನಾಲಾಯಕ್ ಅಂತ ಅರ್ಥ. ಅದಕ್ಕೆ ಅವನಿಗೆ ಏನು ತೊಂದರೆಗಳು ಬಂದಿರುತ್ತದೋ ಸೂಕ್ಷ್ಮವಾಗಿ ನೋಡಿದ ತಕ್ಷಣ, ನಿನ್ನ ಸ್ನೇಹಿತನನ್ನು ನೋಡಿದ ತಕ್ಷಣವೇ ನಿನಗೆ ಅರ್ಥವಾಗಬೇಕು. ಹೇಗೆ ಕೃಷ್ಣ ಕುಚೇಲನನ್ನು ನೋಡಿಬಿಟ್ಟು ಕುಚೇಲ ಯಾವ ಅಪೇಕ್ಷೆ ಇಟ್ಕೊಂಡು ಬಂದಿದ್ದಾನೋ ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ಬಿಟ್ಟು ಕುಚೇಲನಿಗೆ ಹೇಳದೆ ಸಹಾಯವನ್ನು ಮಾಡ್ದ. ಕುಚೇಲ ಕೇಳಲಿಲ್ಲ ಬಾಯ್ಬಿಟ್ಟು, ಆದರೆ ಹೇಳೋಕ್ಕಿಂತ ಪೂರ್ವದಲ್ಲಿ ಅವನಿಗೆ ಏನ್ ಬೇಕೋ ಕೃಷ್ಣ ಅದನ್ನ ಎಲ್ಲವನ್ನೂ ಮಾಡಿಬಿಟ್ಬಿಟ್ಟಿದ್ದ. ಇದು ಸ್ನೇಹ ಅಂತ ಹೇಳಿದ್ರೆ. ಹಾಗೆ ಇರಯ್ಯ ನೀನು. ಇನ್ನು ಕಾಲೇ ದದಾತಿ ಅಂತಂತ ಹೇಳಿದ್ರೆ ಅವನು ಈಗೇನೋ ಕಷ್ಟ ಒದಗಿ ಬಂದಿರ್ತದ ಅವನಿಗೆ, ಆ ಸಂದರ್ಭಕ್ಕೆ ನೀನಲ್ಲಿ ಎರಗಬೇಕು ಎರಗಬೇಕು ಅಂತ ಹೇಳಿದ್ರೆ ಅವನು ನೀನು ಮೇಲೆ ಕೇಳದೆ ಇರತಕ್ಕಂಥ ರೀತಿಯಲ್ಲಿ ನೀ ಎರಗೋದಾದ್ರೆ ನಿನ್ನ ಯಾವ ಕರ್ಮಕ್ಕೆ ನೀನು ಸ್ನೇಹಿತ, ನಿನಗೆ ಸ್ನೇಹಿತನ ಆಗ್ಲಿಕ್ಕೆ ಆಗದೆ ಇರತಕ್ಕಂಥ ನಾಲಾಯಕ ಪ್ರಾಣಿ ಅಂತ ನೀನು ಅರ್ಥ ಅಂತಂತ ಹೇಳಿ ಹೇಳ್ತಾರೆ. ಅವನು ಇನ್ ಯಾವತ್ತೂ ಮೇಲೆ ಕೇಳಿದ್ರೆ ಎದ್ದಿರಬಾರ್ದು. ನಾವು ಈಗ ನಮ್ಮದು ಹೇಗೆ ಅಂತಂತ ಹೇಳಿದ್ರೆ, ಯಾವನಾದ್ರೂ ನಮ್ಮ ಜೊತೆಲಿ ಇದ್ದಾನೆ ಅಂತಂತ ಹೇಳಿದ್ರೆ ಅವನಿಗೆ ಒಳ್ಳೆಯ ಮಾತುಗಳನ್ನು ಹೇಳ್ಬಿಟ್ಟು ಒಳ್ಳೆಯ ಸಂದರ್ಭದಲ್ಲಿ ಅವನಿಗೆ ಏನ್ ಬೇಕೋ ಅವುಗಳನ್ನ ಕಾಲ ಕಾಲಕ್ಕೆ ಒದಗಿಸ್ತಕ್ಕಂಥದ್ದಲ್ಲ. ಅವನು ಇನ್ನು ಮೇಲೆ ಕೆದ್ದಿರಬಾರ್ದು. ಅವನು ಏನೋ ಚೂರು ಚಾರು ಇಟ್ಕೊಂಡು ಬಿಟ್ಟು ಅವನ ಜೀವನವನ್ನು ಮಾಡ್ತಾ ಇರ್ತಾನೆ, ಅದನ್ನು ಲಗಾಡಿ ತೆಗೆದುಬಿಟ್ಟು ಅವನು ಗಾಡಿ ಲಗಾಡಿ ಎದ್ದು ಅವನು ಯಾವತ್ತೂ ಕೂಡ ಮುಂದಕ್ಕೆ ಹೋಗ್ಲಿಕ್ಕೆ ಆಗಿರಬಾರ್ದು. ಆ ರೀತಿ ಮಾಡೋನಿದ್ರೆ ನೀನು ಯಾಕಪ್ಪ ನೀನಿದ್ದೀಯ, ಯಾಕಪ್ಪ ಅವನ ಜೊತೆಯಲ್ಲಿದ್ದೀಯ, ಯಾಕಪ್ಪ ಬದುಕಿದ್ದೀಯ? ನೀನು ಬದುಕಲಿಕ್ಕೆ ಅರ್ಹವಾಗಿರತಕ್ಕಂಥ ಜೀವಿ ಅಲ್ಲ ಈ ಭೂಮಿಯ ಮೇಲೆ. ಯಾಕೆಂದ್ರೆ ಪ್ರತಿಯೊಂದು ಕ್ರಿಮಿ ಕೀಟ ಹುಳ ಹುಪ್ಪಟೆಗಳು ಕೂಡ ಒಂದೊಂದು ಸಂದರ್ಭದಲ್ಲಿ ತನ್ನ ಜಾತಿಯನ್ನು ಹೊರತುಪಡಿಸಿ ಇನ್ನೊಂದು ಜಾತಿಗೂ ಕೂಡ ಕರುಣೆಯನ್ನ ತೋರಿಸ್ತವೆ.
ಏನು ಹೇಳ್ತದೆ ಶಾಸ್ತ್ರ? ಮೈತ್ರಿ, ಕರುಣ, ಮುದಿತತ, ಉಪೇಕ್ಷ ಅಂತ ಹೇಳಿ. ಉಪೇಕ್ಷೆ ಮಾಡೋದು ಬಿಡೋದು. ಆದರೆ ಈ ಮೂರು ವಿಷಯಗಳನ್ನು ಮೊದಲು ಮನುಷ್ಯ ಅಂತ ಅನಿಸ್ಕೊಂಡವನ ಅದನ್ನು ಅಳವಡಿಸ್ಕೊಂಡಿಲ್ಲ ಅಂತ ಹೇಳಿದರೆ ಅವನು ಬದುಕಲಿಕ್ಕೆ ನಾಲಾಯಕ್ಕಾದ ವ್ಯಕ್ತಿ ಅಂತ ಅರ್ಥ. ಕಾಲೇ ದದಾತಿ, ಕೊಡು ಅವನಿಗೆ. ಏನು ಅವನಿಗೆ ಯಾವ ಸಂದರ್ಭದಲ್ಲಿ ಏನು ಅವನಿಗೆ ಕಷ್ಟ ಒದಗಿದೆಯೋ ಅವನು ಬಾಯಿ ತೆಗೆದು ಕೇಳಬೇಕು ಅಂತಕ್ಕಂಥದ್ದಿಲ್ಲ. ಅಥವಾ ಇನ್ನೊಬ್ಬರು ಅವನ ಬಗ್ಗೆ ನಿನ್ನ ಹತ್ರ ಅವನಿಗೆ ಇಂತಹ ಕಷ್ಟ ಬಂದಿದೆ ಅಂತ ಹೇಳಿದ ಮೇಲೆ ನೀನು ಕೊಡ್ತಕ್ಕಂಥನಾದ್ರೆ ನೀನು ಸ್ನೇಹಕ್ಕೆ ಕೊಡ್ತಕ್ಕಂಥ ಒಂದು ಅದು ಆ ಪವಿತ್ರ ಸ್ಥಾನಕ್ಕೆ ಕೊಡ್ತಕ್ಕಂಥ ಗೌರವ ನೀನು ಕೊಡ್ತಾ ಇಲ್ಲ ಅಂತ ಅರ್ಥ. ಹಾಗಾಗಿ ಕಾಲೇ ದದಾತಿ, ಅವನಿಗೆ ಏನು ತಕ್ಷಣ ಅವನಿಗೇನು ಪ್ರಾಬ್ಲಮ್ ಆಗಿದೆಯೋ, ಅವನಿಗೇನು ಸಮಸ್ಯೆ ಬಂದಿದೆಯೋ ಆವಾಗ ಅದನ್ನು ಆವಾಗಲೇ ಅರ್ಥ ಮಾಡಿಕೊಡ್ಬಿಟ್ಟು ತಕ್ಷಣದಲ್ಲೇ ನೀನು ಹೋಗಿ ಅವನ ಕಷ್ಟಕ್ಕೆ ಎರಗೋದಾದರೆ ನೀನು ಅಬ್ಬಾ ಪರವಾಗಿಲ್ಲಪ್ಪ, ಉತ್ತಮನಾಗಿರತಕ್ಕಂಥ ವ್ಯಕ್ತಿ. ಅಲ್ಲ, ನಾನು ಮಾಡಿದ ಸಹಾಯವನ್ನು ನೋಡಲಿಲ್ಲ, ಯಾರು ಅದ್ರ ಬಗ್ಗೆ ಹೇಳಲಿಲ್ಲ, 10 ಜನ ಏನು ಮಾಡ, ಯಾಕಯ್ಯ ಹೇಳಬೇಕು? ನೀನು ಮಾಡಿದ್ದನ್ನು ಯಾಕಪ್ಪ ಹೇಳಬೇಕು? ನೀನು ಮಾಡಿದ್ದನ್ನು ನೋಡ್ಲಿಕ್ಕೆ ಭಗವಂತ ಇದ್ದಾನಯ್ಯ. ಏನು ನೀನು ಮಾಡಿದ್ದನ್ನು ನೋಡ್ಲಿಕ್ಕೆ ಭಗವಂತ ಇದ್ದಾನೆ. ಯಾಕೆ ನೀನು ನಿರೀಕ್ಷೆ ಮಾಡ್ತೀಯ ಕೊಟ್ಟಿದ್ದನ್ನ ಅಥವಾ ದಾನ ಮಾಡಿದ್ದನ್ನ ಅಥವಾ ಇನ್ನೊಬ್ಬರಿಗೆ ಸಹಾಯ ಹಸ್ತ ಚಾಚಿದ್ದನ್ನ ನನಗೆ 4 ಜನ ಹೇಳಿಲ್ಲ ಅಂತ ನೀನು ಹೇಳ್ಕೊಳ್ಳೋದಾದ್ರೆ ನಿನ್ ಪ್ರಯೋಜನ ಇಲ್ಲ ಅಂತ. ಆದಿತ್ಯಚಂದ್ರ ಅನಿಲಾನೀಲಃ ದ್ಯೌರ್ಭೂಮಿರಾಪೋ ಹೃದಯಂ ಯಮಶ್ಚ ಅಹಶ್ಚ ರಾತ್ರಿಶ್ಚ ಉಭೇಶ ಸಂಧೆ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ ಅಂತ ಹೇಳಿ ಇನ್ನೊಂದು ಕೂಡ ಮಾತು ಬರ್ತದೆ. ನೀನು ಮಾಡಿರ್ತಕ್ಕಂಥದ್ದನ್ನು ಯಾರು ಸಮಾಜಮುಖಿಯಾಗಿ ಸಮಾಜದಲ್ಲಿರ್ತಕ್ಕಂಥ ಜನ ಹೇಳಬೇಕಂತಿಲ್ಲ, ಇದು ಎಲ್ಲವೂ ಕೂಡ ನಿನ್ನ ವೀಕ್ಷಣೆ ಮಾಡ್ತಾ ಇರ್ತದೆ. ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಪ್ರತಿಯೊಂದು ಕೂಡ, ಹಗಲು ರಾತ್ರಿಗಳು, ದಿಗ್ದೇವತೆಗಳು ಎಲ್ಲರೂ ಕೂಡ ನಿನ್ನನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅಂದ ಮೇಲೆ ನೀನು ಇನ್ನೊಬ್ಬರನ್ನು ಕೇಳಿ ಇನ್ನೊಬ್ಬರನ್ನು ನೋಡ್ಲಿ, ನಾನು ಮಾಡಿರ್ತಕ್ಕಂಥದ್ದನ್ನ ಹೊಗಳಲಿ ಅಂತಕ್ಕಂಥ ರೀತಿಯಿಂದ ನೀನು ಮಾಡೋದಾದ್ರೆ ನೀನು ಮಾಡಿರ್ತಕ್ಕಂಥದಕ್ಕೆ ಇಹಲೋಕದಲ್ಲೇನಾದರೂ ಪ್ರಾಧಾನ್ಯತೆ ಇರಬಹುದು. ನೀನು ಮಾಡಿರ್ತಕ್ಕಂಥದ್ದಕ್ಕೆ ಇಹಲೋಕ, ಓ ಇವನು ಇಷ್ಟು ದಾನವನ್ನು ಮಾಡ್ದ, ಓ ಇವನು ಇಷ್ಟು ಧರ್ಮವನ್ನು ಮಾಡ್ದ, ಓ ಇವನು ಇಷ್ಟು ಜನರಿಗೆ ಸ್ನೇಹಿತರಿಗೆ ಸಹಾಯವನ್ನು ಮಾಡ್ದ ಅಂತಕ್ಕಂಥದ್ದನ್ನು ಇಹಲೋಕದಲ್ಲಿ ಜನ ಏನಾದರೂ ನಿನಗೆ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಶಾಲು ಸನ್ಮಾನಾದಿಗಳನ್ನು ಮಾಡಬಹುದು. ಆದರೆ ಪರಲೋಕದಲ್ಲಿ ಅಂತ ಹೇಳಿದ್ರಲ್ಲಿ ಭಗವಂತನ ಲೋಕದಲ್ಲಿ ಅದಕ್ಕೆ ಒಂದು ಚೂರು ಕೂಡ ಪ್ರಾಧಾನ್ಯತೆ ಇಲ್ಲ. ಏನೋ ಮಾಡಿರ್ತಕ್ಕಂಥದ್ದನ್ನು ಹೇಳಿಕೊಂಡ್ರೆ ಮುಗಿದು ಹೋಯ್ತು. ನೀನು ಅಲ್ಲಿವರೆಗೂ ಮಾಡಿರ್ತಕ್ಕಂಥ ಎಲ್ಲ ಪುಣ್ಯದ ಫಲ ಎಲ್ಲ ಇದೆಯಲ್ಲ, ಎಲ್ಲ ತೊಳ್ಕೊಂಡು ಹೋಯ್ತು. ಒಂದು ಕಲ್ಲಿನ ಮೇಲೆ ಸಕ್ಕರೆಯನ್ನು ಹಾಕಿದರೆ, ನೀರನ್ನು ಹಾಕಿಬಿಟ್ಟು ನೀರು ಹರಿದು ಹೋದ್ರೆ ಸಕ್ಕರೆ ಅಂತಕ್ಕಂಥದ್ದು ಹೇಗೆ ಹೋಗ್ಬಿಡ್ತದೋ, ನಿನ್ನ ಅಲ್ಲಿವರೆಗೆ ಇಲ್ಲ. ನಿನ್ನ ಸಿಹಿಯಾದ ಘಟನೆಗಳು, ಸಿಹಿಯಾದ ವಿಷಯಗಳು ಏನಿತ್ತು ಅದು ಯಾವುದು ಕೂಡ ಇಲ್ಲ ಅಂತ ಅರ್ಥ.
ಹಾಗಾಗಿ ಏನ್ ಮಾಡಬೇಕು ಅಂತಂತ ಹೇಳಿದ್ರೆ, ಒಬ್ಬ ಸ್ನೇಹಿತನಾಗಿರ್ತಕ್ಕಂಥವನು ಇನ್ನೊಬ್ಬ ಸ್ನೇಹಿತನಿಗೆ ಯಾರು ಹೇಳಬಾರದು, ಹೇಳದೇ ಇರತಕ್ಕಂಥ ರೀತಿಯಲ್ಲಿ ಅಥವಾ ಇನ್ನೊಬ್ರು ಹೇಳೋವರೆಗೂ ಕಾಯ್ತಕ್ಕಂಥವನು ನೀನು ಆಗ್ಬೇಡ ಅಂತ ಹೇಳಿ ಏನ್ ಮಾಡೋ, ಪಾಪಾನ್ ನಿವಾರಯತಿ ಯೋಜಯತೆ ಹಿತಾಯ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಆಪದ್ಗತಂಜ ನ ಜಹಾತಿ ದದಾತಿ ಕಾಲೇ ಸನ್ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ ಅಂತ ಹೇಳಿ ಇವೆಲ್ಲವನ್ನು ಕೂಡ ನೀನು ಮಾಡಪ್ಪ. ನೀನು ಮಾಡಿದಾಗ ಅದು ನೀನು ಒಂದು ಸ್ನೇಹ ಅಂತಕ್ಕಂಥ ಆ ಒಂದು ಬಾಂಡಿಂಗ್ ಏನು ಉಂಟಲ್ಲ, ಅದಕ್ಕೆ ನೀನು ಕೊಡ್ತಾ ಇರತಕ್ಕಂಥ ಗೌರವ ಮತ್ತು ನಿನ್ನನ್ನು ಅದು ರಕ್ಷಣೆ ಮಾಡುತ್ತದೆ. ಯಾಕೆಂತ ಹೇಳಿದ್ರೆ ನೀನು ಆ ಒಂದು ಲಕ್ಷಣದಲ್ಲಿ, ಆ ಒಂದು ಚರ್ಯೆಯಲ್ಲಿ, ಆ ನಡೆಯಲ್ಲಿ ನೀನು ಇದ್ದೀಯ ಅಂತಂತ ಹೇಳಿದ್ರೆ 10 ಜನ ಅಲ್ಲ 100 ಜನ ಕೂಡ ನಿನ್ನ ಜೊತೆಯಲ್ಲಿ ಇರ್ತಾರಾಗ. ಎಷ್ಟು ಚೆನ್ನಾಗಿ ಹೇಳಿರ್ತಕ್ಕಂಥ ಮಾತಲ್ವಾ? ಹಾಗಾಗಿ ಎಷ್ಟೋ ವಿಷಯಗಳಿದೆ, ಆದರೆ ಆ ವಿಷಯಗಳಿಗೆ ತಕ್ಕುದಾದ ರೀತಿಯಲ್ಲಿ ನಾವು ಇಲ್ಲ ಅಂತಕ್ಕಂಥದ್ದು. ನಾವೇನ್ ಮಾಡಿದೇವೆ, ನಮಗೆ 10 ಜನ ಹೊಗಳಬೇಕು, ಹೊಗಳಿದಾಗ ಮಾತ್ರ ಓ ಇದು ಖುಷಿ. ಆದರೆ ಸ್ನೇಹಿತನಾಗಿರ್ತಕ್ಕಂಥವನು ತನ್ನ ಸ್ನೇಹಿತ ತನ್ನ ಮನೆ ಬಳಿ ಬಾಗಿಲ ಬಳಿಗೆ ಬಂದಾಗ ಅಷ್ಟು ಪ್ರೀತಿಯಿಂದ ಸ್ವಾಗತ ಮಾಡ್ಬೇಕು. ಅವನು ಯಾವುದೇ ಪರಿಸ್ಥಿತಿಯಲ್ಲಿರಲಿ, ಅವನು ಎಂತಹ ಬಡತನದ ಸ್ಥಿತಿಯಲ್ಲಿದ್ದಾನೆ ಅಂತ ಹೇಳಿ ಅವನಿಗೇನು ಬಂದದ್ದು ಅಂತಂತ ಕೇಳಿದ್ರೆ ಪಾಪ ಅವನಿಗೆ ನೋವಾಗೋದಿಲ್ವಾ? ನೀನಿರ್ಬೋದು, ನೀನು ಏನೋ ನೀನು ರಾಜ್ಯಕ್ಕೆ ಶ್ರೀಮಂತನಾಗಿರಬಹುದು, ಆದರೆ ನಿನ್ನ ಬಾಲ್ಯ ಸ್ನೇಹಿತ ಅಥವಾ ನಿನ್ನ ಬಾಲ್ಯದ ದಿನಗಳಲ್ಲಿ ನಿನ್ನ ಜೊತೆಗೆ ಕಾಲವನ್ನು ಕಳೆದಿರ್ತಕ್ಕಂಥ ಸ್ನೇಹಿತ ಅವನು ಎಂಥ ನಿಕೃಷ್ಟವಾಗಿರ್ತಕ್ಕಂತಹ ಸ್ಥಿತಿಯಲ್ಲಿ ಇರಬಹುದು, ಅವನು ಎಂತಹ ಕೆಳ ಸ್ಥಿತಿಯಲ್ಲಿರ್ತಕ್ಕಂಥ ಬಟ್ಟೆಗಳನ್ನು ಹಾಕೊಂಡು ಹತ್ರ ಬಂದಿರಬಹುದು ನಿನ್ನನ್ನು ಭೇಟಿ ಮಾಡಲಿಕ್ಕೆ. ಆಗ ಅವನನ್ನು ಆದರದಿಂದ ಸ್ವಾಗತ ಮಾಡಿಬಿಟ್ಟು ಅವನನ್ನು ಕೂಡಿಸ್ಬಿಟ್ಟು ಅವನಿಗೆ ಪ್ರೀತಿಯಿಂದ ಎರಡು ಮಾತುಗಳನ್ನು ಆಡಿ ಅವನೇನು ಅವನ ವಿಷಯಗಳುಂಟು ಕೇಳ್ಕೊಂಡು ಬಿಟ್ಟು ಅವನಿಗೆ ನೀನು ಸಹಾಯ ಮಾಡಯ್ಯ, ನೀನು ಸಹಾಯ ಮಾಡು, ನಾನು ಯಾಕೆ ಸಹಾಯ ಮಾಡಬೇಕು, ನನ್ನದು ನಾನು ಕಷ್ಟಪಟ್ಟು ದುಡಿದಿರತಕ್ಕಂಥ ಸಂಪಾದನೆಯಲ್ಲಿ ನಾನು ಯಾಕೆ ಅವನಿಗೆ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿಯಾ? ಏನ್ ನೀನು ದುಡ್ದಿರೋದು ಬದನೆ ಮಣ್ಣು ಮಣ್ಣು, ಏನ್ ನೀನು ದುಡಿದಿರತಕ್ಕಂಥದ್ದು? ಅಲ್ಲಪ್ಪ, ನಿನಗೆ ಶಕ್ತಿ ಕೊಟ್ಟವನು ಭಗವಂತ. ನಿನ್ನ ದೇಹದ ನರನಾಡಿಗಳಲ್ಲಿ ಇವತ್ತು ಉಸಿರಾಟ, ಒಂದು ಗಾಳಿ, ನೀರು, ಪಂಚಭೂತಾದಿಗಳೆಲ್ಲವೂ ನಿನ್ನಲ್ಲಿ ಸಂಚರಿಸ್ತಾ ಇದೆ. ನೀನು ಬದುಕಿದ್ದೀಯಾ ಅಂತ ಹೇಳಿದ್ರೆ ಭಗವಂತನ ಕೃಪೆಯ, ನೀನೇನ್ ಮಾಡಿದ್ದಿದೆ? ಹಾಗಾಗಿ ನಾವು ಪ್ರತಿಯೊಂದು ವಿಷಯವನ್ನು ಏನೂ ಇಲ್ಲ ಮನುಷ್ಯನ ದಿಲ್ಲಿ ಹೇಳ್ತಾರಲ್ಲ ಸಿದ್ದೇಶ್ವರ ಸ್ವಾಮಿಗಳು, ಎಲ್ಲವೂ ನಶ್ವರ ಅಂತಂತ ಹೇಳಿ. ಅದನ್ನು ಒಬ್ಬ ಮನುಷ್ಯ ಅರ್ಥ ಮಾಡಿಕೊಂಡ್ರೆ ನಿನ್ನದೇನು ಇಲ್ಲ, ನೀನೇನು ಗಳಿಸ್ಲಿಲ್ಲ, ಏನೇನು ಮಾಡಲಿಲ್ಲ, ಕೊಟ್ಟಿದ್ದು ಅವನು ಕೊಡ್ತಕ್ಕಂಥದ್ದು ನಿನ್ನ ಕರ್ತವ್ಯ ಅಷ್ಟೇ.
ಇದನ್ನು ಕೊಟ್ಟು ಸರಿಯಾದ ಮಾರ್ಗದಲ್ಲಿ ಇರ್ತಕ್ಕಂಥದ್ದು ನಿನ್ನ ಕೆಲಸ. ಇದ್ದಿ ಅಂತ ಹೇಳಿ ಆದರೆ, ಹೇಳಿದ್ನಲ್ಲ, ಅದು ಯಾರು ಹೇಳಬೇಕಂತೇನಿಲ್ಲ, ಯಾರು ಕೇಳಬೇಕಂತಿಲ್ಲ. ಕೊಡುವವನವನಿದ್ದಾನೆ. ಕೊಟ್ಟಿದ್ದನ್ನು ಸರಿಯಾದದ್ದಕ್ಕೆ ಕಾಲ ಕಾಲದಲ್ಲಿ ವಿನಿಯೋಗಿಸ್ತಕ್ಕಂಥದ್ದು ನಿನ್ನ ಕರ್ತವ್ಯ. ನೀನು ಮಾಡಿದಿ ಅಂತ ಹೇಳಿ ಆದರೆ ಸುಸಜ್ಜಿತವಾಗಿ ನಿನ್ನ ಆರೋಗ್ಯ, ನಿನ್ನ ಮನಸ್ಸು, ನಿನ್ನ ಮನಸ್ಸು, ಪ್ರತಿಯೊಂದು ದೇಹ ಎಲ್ಲವೂ ಕೂಡ ಇರ್ತದೆ. ಇಲ್ಲ ನೀನು ಏನೇನೋ ಮಾಡ್ಕೊಂಡು ತಿರುಗಾಡದಿ ಅಂತ ಹೇಳಿ ಆದರೆ ಅದು ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗ್ತದೆ. ಅರ್ಥ ಆಯ್ತಾ? ಹಾಗಾಗಿ ನಾವೇನ್ ಮಾಡಬೇಕು ಅಂತ ಹೇಳಿದರೆ, ಅದನ್ನ ಅತಿ ಕ್ರೋಢೀಕರಣ ಮಾಡಿ ಇರತಕ್ಕಂಥದ್ದಕ್ಕೆ ಇಲ್ಲ. ಅದನ್ನು ಯಾವ ಸಂದರ್ಭದಲ್ಲಿ ಯಾರಿಗೆ ವಿನಿಯೋಗ ಮಾಡಬೇಕು, ಎಷ್ಟು ವಿನಿಯೋಗ ಮಾಡಬೇಕು ಅಂತಕ್ಕಂಥದ್ದು ನಿನಗೆ ಬಿಟ್ಟಿರ್ತಕ್ಕಂಥದ್ದು. ಅದು ಕೊಟ್ಬಿಡು, ಇಟ್ಕೊಂಡು ಕುಳ್ತಿ ಅಂತ ಹೇಳಿದ್ರೆ ಮೂರನೆಯವನಿಗೆ ಅದು ಪಾಲಾಗ್ತದೆ. ಯಾವನೋ ಬಂದು ಎತ್ತಕೊಂಡು ಹೋಗ್ತಾನ. ಅವಾಗ ಅಯ್ಯೋ ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ಹೇಳಿ ಪೇಶಾಡ್ಕೊಂಡು ಬಿಟ್ಟು ಅದರಲ್ಲೇ ನೀನು ಹಾಸಿಗೆ ಇಡುವಂಥ ಪರಿಸ್ಥಿತಿಗೆ ಹೋಗ್ಬಹುದು. ಆದರೆ ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ನಿನ್ನ ಮನಸ್ಸು ಹಸನ್ಮುಖಿಯಾಗಿರುತ್ತದೆ, ನಿನ್ನ ಮುಖದಲ್ಲಿ ಕೂಡ ಕಾಂತಿ ಇರ್ತದೆ, ಒಳ್ಳೆಯ ಕೆಲಸಗಳನ್ನು ಮಾಡದೆ ಅಂತಕ್ಕಂಥ ನೆಮ್ಮದಿ ಇರುತ್ತದೆ ಮತ್ತು ಭಗವಂತನ ರಕ್ಷಣೆ ಕೂಡ ನಿನಗಿರುತ್ತದೆ ಅಂತಕ್ಕಂಥದ್ದು ಹೇಳ್ತಕ್ಕಂಥ ಮಾತು. ಎಷ್ಟು ಚೆನ್ನಾಗಿರತಕ್ಕಂಥದ್ದು. ಮನಸ್ಥಿತಿಯನ್ನು ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇವತ್ತಿನ.